ಆಗ ಹೋದ ಹೊಳ್ಳಿ ಈಗ ಯಾಕೆ ಬಂದಿ? ಮತ್ತೇನೈತಂತೆ ಹೊಳ್ಳಿ ನನ್ ಜೀವನದಾಗ ಬಂದಿ ನೀನ್?
ನೀ ನಮ್ ತಮ್ಮನ್ ಮದ್ವಿ.
ಎಲ್ಲಿ ಹೋಗಿದ್ದೆ?
ಜಾನು, ಜಾನು,
ನನ್ಗೊಂದ್ ಮಾತ್ ಹೇಳಿಲ್ಲ, ಒಂದ್ ಮಾತ್ ಕೇಳಿಲ್ಲ. ಜಾನು ನಾ ಇಲ್ಲಿ ಹೋಗ್ತೇನೆ, ನಾ ಬರುತನ ನೀ ಕಾಯ್ ಅಂತನೂ ಹೇಳಿಲ್ಲ. ಏ ಇಲ್ಲ, ನನಗ್ ನನ್ ಫ್ಯಾಮಿಲಿ ಇಂಪಾರ್ಟೆಂಟ್, ನಾ ನನ್ನ ಫ್ಯಾಮಿಲಿಗೋಸ್ಕರ ನಾ ಏನೆಲ್ಲಾ ಮಾಡ್ತೇನ, ಅದ್ ಮಾಡ್ತೇನೆ ಇದ್ ಮಾಡ್ತೇನೆ ಅಂತ ಹೇಳಿ ಕಡಿಕ್ ನನ್ ಜೀವನನ ಹಾಳ್ ಮಾಡ್ಬಿಟ್ಟೆ ಅಲ್ಲೋ. ಹೋಗುವಾಗ ಇಲ್ಲಿ ಹೋಗ್ಕನ್ನ ಅಂತ ಒಂದ್ ಮಾತ್ ಹೇಳಿಲ್ಲ. ಜಾನು ನಿಂಗ್ ಅಷ್ಟು ಬ್ಯಾಡಲ್ಲ.
ಜಾನು, ನಾ ಹೇಳೋದ್ ಕೇಳ. ನನ್ ಪರಿಸ್ಥಿತಿ ಸರಿ ಇರ್ಲಿಲ್ಲ ಜಾನು,
ಒಂದ್ ಮಾತ್ ಹೇಳ್ದ ಹೋದಿಲ್ಲೋ ನನಗ.
ನನ್ ಪರಿಸ್ಥಿತಿ ಸರಿ ಇರ್ಲಿಲ್ಲ ಜಾನು.
ಪರಿಸ್ಥಿತಿ ಚಲೋ ಇರಲಿಲ್ಲ, ನನ್ಗ ಅದೆಲ್ಲ ಗೊತ್ತಿಲ್ಲ, ನನಗ ಅವೆಲ್ಲ ಬೇಡ. ಬಾ ನಾವಿಬ್ರು ಮದ್ವೆ ಆಗೋಣ, ನನ್ಗೆ ತಾಳ್ ಬೇಡ.
ಏ ತಪ್ಪ, ಇದು ನಮ್ ತಮ್ಮ ಕಟ್ಟಿದ್ದದ್ ನಿಂಗ.
ನಿಮ್ ತಮ್ಮ ಕಟ್ಟಿರ?
ನೀ ನಮ್ ತಮ್ಮನ ಹೆಂಡತಿ, ನನಗ ಸೊಸೆ ಆಗ್ಬೇಕು ನೀನು. ಸೊಸೆ ಅಂದ್ರ ಮಗಳ ಸಮಾನ.
ನಾ ಹೇಳಾಕತ್ತೇನ ಹೊಳಮಳ ನಂಗ್ ಸೊಸಿ ಗಿಸಿ ಅನ್ನಕೋಬೇಡ. ನಾನ ನೀನ್ ಜಾನೋದಿನ, ನೀನ ಮೊದ್ಲಿಂದ ಅಂತಿದ್ದಿ ನೀ ನನ್ ಹುಡ್ಗಿ, ತಾಳಿ ಕಟ್ರ ಅಷ್ಟೇ ಗಂಡಲ್ಲ, ಮನಸ್ನಾಗಿದ್ರೆ ಸಾಕ ಗಂಡ ಅಂತ ಹೇಳ್ತಿದ್ ನೆನ್ಪೈತಿ?
ಅದ ಅವಾಗ, ಈಗಲ್ಲ. ಈಗ ನೀನೇನೋ ಇದ್ರು ನಮ್ ತಮ್ಮಗಷ್ಟ. ನಿನ್ ಕೈ ಮುಗಿತೇನೆ ಜಾನಕಿ, ನಿನ್ ಕೈ ಮುಗಿತೇನೆ, ನಮ್ ತಮ್ಮಾಗ ಮೋಸ ಮಾಡ್ಬೇಡ, ನಿನ್ ಕಾಲ್ ಬೀಳ್ತೇನೆ. ನನ್ ಮರ್ತ ಅವನ್ ಜೊತೆ ಚಂದ ಬಾಳೆ ಮಾಡ.
ಆಗಂಗಿಲ್ಲ, ನಿನ್ ಕಾಲಿಗೆ ಬೀಳ್ತೀನಿ, ನನಗ್ ನೀ ಬಿಟ್ಟಿರಕ್ಕಾಗಂಗಿಲ್ಲ.
ಜಾನಕಿ, ನಾ ಹೇಳೋದ್ ಕೇಳ.
ಇಲ್ಲ, ನನಗ್ ನೀನ್ ಬಿಟ್ಟಿರಕ್ ಆಗಂಗಿಲ್ಲ.
ಜಾನಕಿ, ನಿನ್ ಕೈ ಮುಗಿತೇನೆ, ನನ್ ಮುಟ್ಬೇಡ, ಮುಟ್ಬೇಡ ಜಾನಕಿ.
ಇಲ್ಲ, ನನ್ಗ ನೀನ್ ಬಿಟ್ಟಿರಕ್ ಆಗಂಗಿಲ್ಲ. ಅವೆಲ್ಲ ಹಚ್ಚಾಕೋಬೇಡ. ನಾ ಇದ್ರು ನಿನ್ ಜೊತೆ, ಸತ್ರು ನಿನ್ ಜೊತೆ.
ಜಾನಕಿ ಸರಿ ಸರಿ ಜಾನಕಿ.
ಯಾಕ?
ಜಾನಕಿ, ನಿಂಗ್ ನಾ ಏನ್ ಹೇಳೇನಿ?
ನಾನ ಜಾನಕಿ ಅಲ್ಲ, ನಿನ್ನ ಜಾನು. ನೀ ಇಷ್ಟಪಟ್ಟಿದ್ ಜಾನು, ನೀ ಲವ್ ಮಾಡಿದ್ ಜಾನು. ಏನ ಜಾನಕಿ ಜಾನಕಿ ಅನ್ನಕ್ ಹೋಗ್ಬೇಡ, ನಂಗೆ ತಲಿ ಕೆಡ್ತೈತಿ.
ಮುಗುದ್ ಹೋದ ಅಧ್ಯಾಯ ಐತಿ.
ಹೆಂಗ್ ಮುಗಿತೈತಿ? ಹೆಂಗ್ ಮುಗಿತೈತಿ?
ನಿನ್ ಕೈ ಮುಗಿಲೆ.
ಕಾಲ್ ಬಿದ್ದಿಯಲ್ಲ ಮೊನ್ನೆ, ಕೈ ಮುಗಿದ್ರು ಅಷ್ಟ, ಕಾಲ್ ಬಿದ್ರು ಅಷ್ಟ.
ತಮ್ಮ ಬರು ಹೊತ್ತಾತ. ಅವ ನನ್ನ ನಿನ್ನ ನೋಡಿದಂತಂದ್ರ 108 ಅರ್ಥ ಕಲ್ಪಿಸ್ತಾನ.
ಓಹೋ ಹೋ, ತಮ್ಮ ನೋಡಕಿಂತ ಮುಂಚೆ ಏನೆಲ್ಲ ಮಾಡಿದ್ಯಲ್ಲ.
ಇದೆಲ್ಲ ಮುಗಿದ್ ಹೋದ ಅಧ್ಯಾಯ ಅಂತ ಹೇಳತ್ತಿಲ್ಲ.
ಏ, ನೀ ಅದ್ನೆಲ್ಲ ಹೇಳಕ್ ಹೋಗ್ಬೇಡ ನನಗ.
ನಂಗ್ ಏನ್ ಮಾಡ್ಲಿಕ್ಕ?
ಏನು ಮಾಡೋ ಹಂಗಿಲ್ಲ. ನೀನು ಈ ತಾಳಿ ತೆಗದ್ ಕೆಸ ನೀ ನಂಗ್ ತಾಳಿ ಕಟ್ತಿ, ತಾಳಿ ಕಟ್ಟತಿ ಅಷ್ಟ.
ಆಗದೆ ಇರೋದನ್ನ ಮಾತಾಡಕೋಬೇಡ.
ಆಗ್ತೈತಿ, ಆಗ್ಬೇಕ. ನನಗ ನಿನ್ ಬಿಟ್ಟಿರಕ್ ಆಗಂಗಿಲ್ಲ. ನಾ ಹೇಳೋದ್ ಅರ್ಥ ಮಾಡ್ಕೊ. ನಿನ್ ಕೈ ಮುಗಿತೇನೆ, ನಂಗ್ ನಿನ್ ಬಿಟ್ಟಿರಕ್ ಆಗಂಗಿಲ್ಲ.
ಜಾನಕಿ, ನಾ ಹೇಳು ಮಟ ಕೇಳ, ಬ್ಯಾರೆ ಏನಾರ ಶಿಕ್ಷೆ ಕೊಡ್ ನನಗ.
ಏಯ್ ಜಾನಕಿ ಜಾನಕಿ ಅನ್ಬ್ಯಾಡ ನನ್ಗ.
ಜಾನು, ಜಾನಕಿ, ಇಲ್ಲಿ ಕೇಳ. ಈಗ ನೀ ನಮ್ ತಮ್ಮನ ಹೆಂಡತಿ, ನಿನ್ ಕೈ ಮುಗಿದ್ ಹೇಳ್ತೇನೆ, ನಮ್ ತಮ್ಮನ್ ಜೊತೆ ನೆಟ್ಟಗ ಸಂಸಾರ ಮಾಡ್ಕೊಂಡಿರ. ನಮ್ ಸಂಬಂಧ ಯಾರಿಗಾರ ಗೊತ್ತಾತಂತಂದ್ರ ನೋಡ್ದವ್ರು ಏನಂತಾರ? ನಮ್ ತಮ್ಮನ್ ಬಾಳೆ ಒಳಗ್ ನಾನು ಹುಳಿ ಹಿಂಡ್ದಂಗ ಆಗಂಗಿಲ್ಲ. ನನ್ನ ನಿನ್ನ ಸಂಬಂಧ ಮೊದ್ಲಿಂದ ಏನೈತಲ್ಲ ತಲೆಗಿಂದ ತೆಗೆದ್ ಬಿಡೋದು. ನಿನ್ನ ಮನ್ಸಿನ ನಿನ್ ಜೀವನ ಅಷ್ಟ ಅಲ್ಲ, ನನ್ ತಮ್ಮನ್ ಜೀವನ ಬಗ್ಗೆನೂ ನಾ ವಿಚಾರ ಮಾಡ್ಬೇಕಾಗ್ತೈತಿ.
ಹಂಗಂತೇಳಿ ನನ್ ಜೀವನ ಹಾಳ್ ಮಾಡ್ಕೊಲಿ.
ಈಗ ನಿನ್ ಜೊತೆ ನಾ ಕೂಡಿನಂತಂದ್ರ ಮಂದಿ ಸಮಾಜ ನನ್ನ ನಗ್ಗಿ ಆಕರ್ಷ ಉಗಿತೈತಿ, ನಮ್ ತಮ್ಮನ್ ಬಾಳೆ ಹಾರ್ಗೆಡಿತೈತಿ.
ಅಯ್ಯೋ, ನಾವ್ ಇಲ್ಲಿ ಇರೋದ ಬೇಡ ಅಂತ ತಿಳಿದಂಗ ಎಲ್ಲಾರು ದೂರ ಹೋಗುನ್, ನಾವ್ ದೂರ ಜೀವನ ಮಾಡೋಣ. ನಮ್ಗೆ ಇವನ ಆಸ್ತಿ ಗಿಸ್ತಿ ನಿಮ್ ತಮ್ಮಂದ್ ಏನು ಬೇಡ. ನಾ ನಿನಗ, ನೀ ನನಗ ಅಷ್ಟೇ ಇರೋಣ.
ಇಲ್ಲಿ ನೋಡು, ನಿನಗಿಷ್ಟ ಇರ್ಬೋದು ಈ ಮಾತ, ನಾ ಒಪ್ಪಂಗಿಲ್ಲ. ನಂಗ ನಿನ್ಕಿನ ನಮ್ ತಮ್ಮನ್ ಬಾಳೆನ ಮುಖ್ಯ. ನಮ್ ಪ್ರೀತಿ ಮುಗಿದೋದ ಅಧ್ಯಾಯ,
ಹೇಳುದು ಕೇಳ, ನಿಂದು ನಿಮ್ ತಮ್ಮನ್ ಜೀವನ ಅಲ್ಲೋಲ ಕಲ್ಲೋಲ ಮಾಡ್ತೇನಿ.
ಮುಗಿದೋದ ಅಧ್ಯಾಯ.
ಫಸ್ಟ್ ಹೇಳಾಕತೇನಿ, ನಿನ್ನ ಜೊತೆ ನಿಮ್ ತಮ್ಮನ್ ಬಾಳನು ಹಾಳಾಕತ್ತಿ, ಅವನ್ ಜೊತೆ ನಿನ್ ಬಾಳನು ಹಾಳಾಕತ್ತಿ.
ಜಾನು, ಜಾನಕಿ, ಹೇಳೋದ್ ಕೇಳ. ನಮ್ ತಮ್ಮ ಏನು ಹರಿದ್ ಮುಗ್ದ. ಅವಂಗ ಏನಾರ ಜಾಸ್ತಿ ಜೋರ್ ಮಾಡಿನಂತಂದ್ರ ನನಗ ಹೆದರ್ಕೋತಾನ. ನೀನ್ ನಮ್ ಬಗ್ಗೆ ಹೇಳಿದೆ ಅಂತಂದ್ರ ನನ್ ಮ್ಯಾಲಿರೋ ನಂಬಿಕೆ, ನಿನ್ ಮ್ಯಾಲಿರೋ ಪ್ರೀತಿ ಎರಡೂ ಸಾಯ್ತಾವ. ನಿನ್ ಕೈ ಮುಗಿದ್ ಹೇಳ್ತೇನೆ, ಅವ್ನ್ ಕಾಪಾಡ. ನನ್ ಬಾಳೆದಾಗ ಹುಳಿ ಹಿಂಡಾಕೋಬೇಡ
ಥು,
ಜಾನು.
ನಿನ್ ಮುಖ ನೋಡಕ್ಕೂ ಅಸಹ್ಯ ಆಗತೈತಿ.
ಏ ನಡ್ರಿ, ಅಡ್ಕಿ ಚಿಟ್ಟ ಅಂತ ಗುಟ್ಕ ಅಂತ ಮನೆಯವ್ರಲ್ಲೇ.
ಅವನ್ನೆಲ್ಲ ಯಾವ ತಿನ್ನಲ್ಲ ನೀನ್, ಅದಕ್ಕ ನಾನ್ ನಿಂಗ್ ಲವ್ ಮಾಡೀನಿ.
ಗೊತ್ತಿಲ್ಲ ನಿನಗೆ?
ಗೊತ್ತೈತ್ ನನಗ್, ನೀ ತಿನ್ನಂಗಿಲ್ಲ ಅನ್ನೋದು ಗೊತ್ತಾ, ತಿನ್ನಾರ್ ಕಂಡ್ರ ಸೇರಂಗಿಲ್ಲ ಅನ್ನೋದು ಗೊತ್ತ.
ಅಷ್ಟೇ, ನನಗೆ ಅದಾಗಿ ಬರಂಗಿಲ್ಲ.
ಹ್ಮ್
ಅಡ್ಕಿ ಚೀಟ ಅಲ್ಲ, ಅಡ್ಕಿ ಹಾಕೊಂಗಿಲ್ಲ ನಾನು, ದೂರ ಹೋದಿನಿ.
ಹ್ಮ್ ಹ್ಮ್ ಮತ್ತ ಏನ್ ಮತ್ತ?
ಮತ್ತ ಇದು ವೀರಭದ್ರೇಶ್ವರನ ಗುಡಿ.
ಬಾಜುಕ ಭದ್ರಕಾಳಿ ಮಾತಾ ದೇವಿ ಗುಡಿನೂ ಐತಿ.
ನಿನಗತೆ.
ನನ್ಗತೆ ಯಾಕ, ನಾ ಸೈಲೆಂಟ್ ಅದೇನಿ.
ನೀನಾ ಯಾವ ಇದ್ರಾಗಿಂದ ಸೈಲೆಂಟ್ ಕಾಣ್ತೀವ?
ಯಾಕ ನನ್ ಜಗಳ ಗಂಟೆ ಕತೆ ಕಾಣ್ತಾನ ನಿನಗ?
ಅದನ್ನ ಹೇಳ್ಬೇಕು ನಮ್ಮ ಮತ್ತ.
ಹೌದು, ಯಾವಾಗಿದ್ರು ನಾ ಸೈಲೆಂಟ್ ಅನ್ನ ಅದೇನಿ, ನೀನ ಜಗಳ ಮಾಡ್ಕೋತಿರೋ. ಪ್ರತಿ ಸಲ ಜಗಳ ಮಾಡವ್ ನೀನೇ. ಮತ್
ಸರಿ ಮೇಡಮ್, ನಾನಾ ಜಗಳ ಮಾಡ್ತೇನೆ ಆತ.
ಸರಿ ಆಯ್ತಾ, ಮದ್ವೆ ಯಾವಾಗ ಮಾಡ್ಕೋತೀನಿ ನನ್ನ?
ಸ್ವಲ್ಪ ಸಮಾಧಾನ ಹಿಡ್ಕೋ, ಈಗ ಲವ್ ಮಾಡತ್ತೇವಿ. ಸ್ವಲ್ಪ
ಈಗ ಏ ಈಗ ಲೋ ಮಾರಯ್ಯ, 2 ವರ್ಷ ಮುಗ್ದು.
2 ವರ್ಷ ಅಂತಂದ್ರೆ ಕನಿಷ್ಠ ಒಂದ್ 5 ವರ್ಷ ಲವ್ ಮಾಡೋದ್ ಬೇಡ.
ಏನ್ 5 ವರ್ಷ ಲವ್ ಮಾಡ್ತೀನಿ? ನನ್ ಜೊತೆ ಇದ್ದವ್ರೆಲ್ಲಾ ಮತ್ತ ಮದ್ವಿ ಮಾಡ್ಕೊಂಡ್ 2-3 ಮಕ್ಳ ಮಾಡ್ಕೊಳಕತ್ರ. ನೀ ಯಾವಾಗ ಮಾಡ್ಕೋತಾನ ಇವಾಗ ಮಾಡ್ಕೋತಾನ, ಸ್ವಲ್ಪ ಸಾಲದ ತ್ರಾಸ ಐತಿ, ನಮ್ ತಮ್ಮನ್ ಕಲ್ಸಾತೇನ, ಅದನ್ ಮಾಡತ್ನ ಇದ್ ಮಾಡತ್ನ ಅಂತೇಳಿ ಇಲ್ಲಿ ತನ ತಂದಿ ನನ್ನ.
ಸ್ವಲ್ಪ ಎಲ್ಲ ಕಷ್ಟ ಅದಾವ, ಬಗೆಹರಿದು ಅಂತಂದ್ರ ಐತ್ಲಾ, ನಾನು ನೀನು ಧೂಮ್ ಧಾಮ್ ಮದ್ವೆ ಮಾಡ್ಕೋನ.
ಯಾವಾಗ ನಿನ್ ಕಷ್ಟ ಪರಿಹಾರ ಆಗ್ತೈತೋ, ಯಾವಾಗ ನನ್ ಕೊಳ್ಳಿ ತಾಳಿ ಕಟ್ಕೆಸ್ ಕರ್ಕೊಂಡ್ ಹೋಗ್ತೀವೋ, ಹಂಗ ಗೊತ್ತ, ದೇವ್ರಿಗೆ ಗೊತ್ತ.
ನಿಮ್ ಊರಾಗ ಗುಡಿ ಫೇಮಸ್ ಅಂತಲ್ಲ ಇದೆ.
ನಮ್ ಊರಾಗ ವೀರಭದ್ರೇಶ್ವರದ ಭದ್ರಕಾಳಿ ದೇವಿದ ಫೇಮಸ್ ಐತಿ.
ಕಾಳಿಕಾ ಮಾತಿದ ಆಶೀರ್ವಾದ ಆಗೈತ್ ನೋಡಿ ನಿನಗೆ.
ಏಯ್, ಆ ಹುಡುಗಿಯಕ ನಮ್ಮನೆ ಓಡ್ ಹೊಂಟಾನ, ಹಿಂತಿರುಗ್ ನೋಡುದು ಓಡುದು.
ಆ ಹುಡುಗ ಇಲ್ಲಿ ಕುಂತಿತ್ತದಲ್ಲ, ನಿಮ್ ಊರ್ ಹುಡುಗವ.
ಹಾ ಹ್ಮ್ ಹ್ಮ್
ಇಲ್ಲಿ ಅವ್ನ್ ಜಬರ್ಸಿನ್ಲ ಸಿಟ್ಟಿಗದ್ ನಿಮ್ಮ ಮನನ್ ಮುಂದೆ ಹೇಳ ನೋಡ್ ಮತ್ತ.
ನನಗ ಆ ಹುಡುಗ ಯಾರು ಅನ್ನೋದ ಗೊತ್ತಿಲ್ಲ. ಇನ್ನೊಂದ ನಮ್ಮ ಅಣ್ಣಾಗ ಆ ಹುಡುಗಿಯನ್ ಪರಿಚಯ ಇರ್ತೈತಿ ಬಿಡಾ ನೀನ.
ಹಂಗಂತೀಯ?
I love you.
I love you ಜಾಸ್ತಿ.
ಮತ್ತೆ?
ಮತ್ತೇನಿಲ್ಲ ಮಾರಾಯ, ಮದ್ವಿ ಮಾಡ್ಕೋದು ನಿನ್ ಜೊತೆ ಜಾಮ್ ಜುಮ್ ಅಂತ ಬೌ ಅಂತ ಹೋಗ್ಬಿಡೋದು ಅಷ್ಟೇ.
ಈಗ ನೀವು ಶ್ರೀಮಂತರದಿರಲ್ಲ, ನಿಮ್ಮ ಅಣ್ಣ ನನಗ್ ಮುಂದ್ ನಮ್ ಸ್ಟೋರಿ ಗೊತ್ತಾಗಿ ಕೊಡ್ಲಿಲ್ಲ ಅಂತಂದ್ರ?
ಏ ಅವೆಲ್ಲ ಏನ್ ಗೊತ್ತಿಲ್ಲ, ಶ್ರೀಮಂತರ ಬಡವ್ರ, ನಾನಿನ್ನ ಮದ್ವಿ ಮಾಡ್ಕೊಂಡ್ ಬರತ್ನ ಅಷ್ಟ.
ಏನ?
ಏ ಯಾಕಲೇ ಇಟ್ಯಾಕ ತೆಕಾತಿ?
ಅಲ್ಲಿ ಗುಡಿ ಮುಂದ್ ನಿಮ್ ತಂಗಿ ಒಬ್ಬ ಅವನ ಅಣ್ಣ ನಿಂಬಲ್ ಕುಂತಾಳಪ್ಪ.
ಅಣ್ಣ ನಿಮ್ಮಲ್ಲಿ ಕುಂತಾಳು?
ಹಾ.
ಎಲ್ಲ ಇರ್ಬೋದ್ರ ಗುಡಿ ಮುಂದ?
ಹಾ.
ತಡಿಲಿ ಹಂಗಾರ, ಈಗ ಹೋಗಿ ನೋಡ್ಕೊಂಡ ಬರ್ತಾನ ತಡಿ ನಾನು ಹಂಗಾರ. ಹಾ, ನಮ್ಮ ಆಮ್ಯಾಲ ಕೊಡ್ತಾನ ತಡಿ ರೊಕ್ಕ ಇದ್ರು. ಅಲ್ಲಾ ಬದ್ಮಾಸ್ ತಂಗಿ, ಇಂಥ ನೀಚ್ ಕೆಲಸ ನೀ ಮಾಡ್ತೀಯ ಅಂತ ಅನ್ಕೊಂಡ್ರಕಿಲ್ಲ. ಅವ್ ಯಾರೋ ಮಗ ನೋಡೇ ಬಿಡು ತಡಿ ಅವ್ನು. ಹೇ, ಏನ್ ಮಾಡತ್ತಿ?
ಅಣ್ಣ ನಾ ಹೇಳೋದ್ ಕೇಳು ಸ್ವಲ್ಪ.
ಯಾರಿವ?
ಅಣ್ಣ.
ಯಾರಿವ?
ಅಣ್ಣ, ನಾ ಅವ್ರನ್ನ ಇಷ್ಟಪಡ್ತೇನೆ.
ಇಷ್ಟಪಡ್ತಾರ ಅಂತ ಅಂದ್ರ ಅದ್ರ ಅರ್ಥ?
ಲವ್ ಮಾಡತೇನಣ್ಣ.
ಲವ್ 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 ಮಾಡ್ತಿ?
ಹೊಡಿಬೇಡಿ ಹೊಡಿಬೇಡಿ.
ಏ ನೀ ಸುಮ್ಮನೆ ಕುಂದ್ರ, ನಿನ್ಗೂ ಹೇಳ್ತಾನೆ, ಆಮ್ಯಾಲ ಹೇಳ್ತಾನೆ, ಸುಮ್ಮನೆ ಕುಂದ್ರ ನೋಡು. ನಿನಗೆ ಇಲ್ಲಿ ಏನು ಹೇಳೋದಿಲ್ಲ, ಮನ್ಯಾಗ ಬಂದ್ ಹೇಳ್ತಾನೆ, ಮನಿ ನಡಿ ಸದ್ಯ.
ಅಣ್ಣ ನಾ ಹೇಳೋದ್ ಕೇಳ.
ಏನ್ ಹೇಳೋದು ಕೇಳೋದಿಲ್ಲ, ನಡಿ ಮನಿ ನಡಿ ಮನಿ ನಡಿ ಸುಮ್ನ.
ಸರ್, ನಿಮ್ ತಂಗಿನ ಪ್ರೀತಿ ಮಾಡತ್ತೇನ್, ದಯಮಾಡಿ ದೂರ ಮಾಡ್ಬೇಡ್ರಿ ಸರ್.
ಪ್ರೀತಿ? ಅದು ನಮ್ಮ ತಂಗಿನ ಪ್ರೀತಿ ಮಾಡತ್ತೆ ಅಲ್ಲ, ಪ್ರೀತಿ ಮಾಡತ್ತಿ.